Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಹಾಗೆ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಗೊತ್ತು ಜೀವನದಲ್ಲಿ ಮನಿ ಎಷ್ಟು ಇಂಪಾರ್ಟೆಂಟ್, ಮನಿ ಎನರ್ಜಿ ಎಷ್ಟು ಇಂಪಾರ್ಟೆಂಟ್. ನಿಮ್ಮ ಲೈಫಲ್ಲಿ ಸಾಲ ಬಾಧೆ ಇದೆಯಾ, ಮನಿ ಪ್ರಾಬ್ಲಮ್ ಇದೆಯಾ, ಅಥವಾ ಯಾರಿಗೋ ಕೊಟ್ಟಿರೋ ಹಣ ವಾಪಸ್ ಬರ್ತಾ ಇಲ್ವಾ, ಅಥವಾ ನೀವೇ ಬಿಸ್ನೆಸ್ ಮಾಡಿದ್ರೆ ಸಕ್ಸಸ್ ಆಗ್ತಾ ಇಲ್ವಾ, ಅಥವಾ ನಿಮ್ಮ ಪಿತ್ರಾರ್ಜಿತ ಆಸ್ತಿ ನಿಮ್ಮ ಕೈಗೆ ಸೇರ್ತಾ ಇಲ್ವಾ, ಅಥವಾ you have court cases, ಈ ಥರದ ವಿಷಯಗಳಿಂದ ನೀವು ಆಚೆ ಬರಬೇಕು. ಹಾಗೆಯೇ ನಿಮ್ಮ ಲೈಫಲ್ಲಿ ಅತಿ ಹೆಚ್ಚು ಮನಿನ ಅಟ್ರ್ಯಾಕ್ಟ್ ಮಾಡಬೇಕು ಮತ್ತು ನಿಮ್ಮ ಜೀವನದಲ್ಲಿ ಅಂದ್ಕೊಂಡಷ್ಟು ದುಡ್ಡನ್ನು ನೀವು ಕ್ರಿಯೇಟ್ ಮಾಡಬೇಕು ಅಂತಂದರೆ ದಯವಿಟ್ಟು May 1 ನಾನು ಕಂಡಕ್ಟ್ ಮಾಡ್ತಿರುವಂತಹ ಮನಿ ಅಟ್ರಾಕ್ಷನ್ ವರ್ಕ್ಶಾಪ್ನ ಅಟೆಂಡ್ ಮಾಡಿ. ಅಲ್ಲಿ ನಾನು ನಿಮಗೆ ಪವರ್ಫುಲ್ ಟೆಕ್ನಿಕ್ಸ್ ಹೇಳ್ಕೊಡ್ತೀನಿ, ಬ್ರಾಹ್ಮಿ ಮುಹೂರ್ತದ ಮೆಡಿಟೇಷನ್ ಹೇಳ್ಕೊಡ್ತೀನಿ, ಮನಿ ಮೆಡಿಟೇಷನ್ ಇರುತ್ತೆ. ಹಾಗೆಯೇ ನಿಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದರೆ ಮ್ಯಾಜಿಕ್ ಶೋ ಸಹ ಇರುತ್ತೆ. ಎಸ್, ಮ್ಯಾಜಿಕ್ ಶೋ ಇರುತ್ತೆ. ಲಂಚ್, ಹೈ ಟೀ ವ್ಯವಸ್ಥೆ ಮಾಡಿರ್ತೀವಿ. ಬೆಳಗ್ಗೆ 10 ಗಂಟೆಗೆ ಶುರುವಾಗಿ 5 ಗಂಟೆವರೆಗೂ ಇರುತ್ತೆ. ಮತ್ತು ಕ್ರಿಸ್ಟಲ್ ಸೇಲ್ ಇರುತ್ತೆ. ಮತ್ತು ಹನುಮಾನ್ ಕಾಯಿನನ್ನು ನಾನು ಎನರ್ಜೈಸ್ ಮಾಡಿ, ಅಂದರೆ 30ನೇ ತಾರೀಕು ಅಕ್ಷಯ ತೃತೀಯ ಇರೋದ್ರಿಂದ ನಮ್ಮ ಮನೆಯಲ್ಲಿ ನಾನು ಅದನ್ನು ಚಾರ್ಜ್ ಮಾಡಿ ತೊಗೊಂಡು ಬಂದು ನಿಮಗೆ May 1 ಎಲ್ಲರಿಗೂ ನನ್ನ ಕೈಯಿಂದ ಕೊಡ್ತೀನಿ. ಲಾಸ್ಟ್ ಟೈಮ್ ನಾನು ಝೀಬು ಕಾಯಿನ್ನ ಕೊಟ್ಟಿದ್ದೆ, ಯಾರ್ಯಾರೆಲ್ಲ ಮನಿ ಅಟ್ರಾಕ್ಷನ್ ಕ್ಲಾಸ್ನ ಅಟೆಂಡ್ ಮಾಡಿದ್ರು ಅವರಿಗೆ. ಈ ಟೈಮ್ ಹನುಮಾನ್ ಕಾಯಿನ್ನ ಕೊಡ್ತಾ ಇದ್ದೀನಿ. ಆ್ಯಂಡ್ ಇದು ಸೇಲ್ಗಿರೋದಿಲ್ಲ, ಯಾರು ಕ್ಲಾಸ್ನ ಅಟೆಂಡ್ ಮಾಡ್ತಿರೋ ಅವ್ರಿಗೆ ಮಾತ್ರ ಸಿಗುತ್ತೆ. ಇವತ್ತಿನ ಟಾಪಿಕ್ ಇಂಟ್ರೆಸ್ಟ್ ಇರೋರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, May 1 attend ಆಗಿ. ಇದು ನನ್ನ ವಾಟ್ಸಪ್ ನಂಬರ್. ನಿಮ್ಮ ಜೀವನದಲ್ಲಿ ಯಾರು ಬರ್ತಿದ್ದಾರೆ ಮತ್ತು ಯಾಕೆ, ಹೇಗೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಇದು ಎಕ್ಸಾಕ್ಟ್ಲಿ ಲವ್ ರೀಡಿಂಗ್ ಅಲ್ಲ, ಬಟ್ ಲವ್ ರೀಡಿಂಗ್ ಥರಾನೇ ಇರಬಹುದು. ಯಾಕಂದರೆ ವ್ಯಕ್ತಿ ಅಂತ ಅನ್ನುವಾಗ ಪಾರ್ಟ್ನರು ಸಹ ಇನ್ವಾಲ್ವ್ ಆಗ್ತಾರೆ. ಹಾಗಾಗಿ ಯಾವ ವ್ಯಕ್ತಿ ಅಥವಾ ಯಾರು ನಿಮ್ಮ ಜೀವನದಲ್ಲಿ ಅಟ್ರ್ಯಾಕ್ಟ್ ಆಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು topic. Number 1, tiger eye angel. Number 2, clear quartz angel. ಒಂದು ಏಂಜಲ್ನ ಪಿಕ್ ಮಾಡಿ ಅದರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello group 1, ನೀವು ಈ ಬ್ಯೂಟಿಫುಲ್ ಟೈಗರ್ I ಏಂಜಲ್ನ ಚೂಸ್ ಮಾಡಿದ್ರಿ. ನೋಡೋಣ ಯಾರು ಬರ್ತಿದ್ದಾರೆ ನಿಮ್ಮ ಜೀವನದಲ್ಲಿ ಮತ್ತು ಏನಾಗ್ತಿದೆ. Playfulness, maturity, sorry, flowering, experiencing, intensity. Okay, Knight of Cups, Seven of Cups, Two of Wheels ಅಂದರೆ Two of Pentacles and Queen of Wheels, Queen of Pentacles. Beautiful. Hostilities, very good. So ನನಗಿಲ್ಲಿ ಗೊತ್ತಾಗ್ತಿರೋ ಹಾಗೆ ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂತಹ ವ್ಯಕ್ತಿ ತುಂಬ ಮೆಚೂರ್ ಆಗಿರುವಂಥವ್ರು. ಮೇ ಬಿ ಅವರು ನಿಮಗೆ ಮುಂಚೆನೇ ಪರಿಚಯ ಇರುವಂಥವ್ರು ಆಗಿರಬಹುದು ಅಥವಾ ನಿಮ್ಮಿಬ್ಬರ ಪರಿಚಯ ಇತ್ತೀಚೆಗೆ ಆಗಿರಬಹುದು. ಆದರೆ ಈ ವ್ಯಕ್ತಿ ತುಂಬ ಪ್ಲೇಫುಲ್ನೆಸ್, ಅಂದರೆ ನಿಮ್ಮನ್ನು ಜೋಕ್ ಮಾಡಿ ನಗಿಸೋವಂಥದ್ದು, ನಿಮ್ಮ ಜೊತೆಗಿದ್ದಾಗ ಖುಷಿಯಾಗಿರುವಂಥದ್ದು ಅಥವಾ ನೀವು ಅವ್ರ ಜೊತೆಗಿದ್ದಾಗ ಖುಷಿಯಾಗಿರುವಂಥದ್ದು. ಆ್ಯಂಡ್ ಈ ವ್ಯಕ್ತಿ ಸೈಲೆಂಟ್ಲಿ ನಿಮ್ಮನ್ನು ತುಂಬ ದಿನದಿಂದ ಅಬ್ಸರ್ವ್ ಮಾಡ್ತಿದ್ದಾರೆ. ಈ ವ್ಯಕ್ತಿ ಮೇ ಬಿ ನೀವು ವರ್ಕ್ ಪ್ಲೇಸಲ್ಲಿ ಇರಬಹುದು ಅಥವಾ ನೀವು ಓಡಾಡುವಂಥ ಜಾಗದಲ್ಲಿ ಇರಬಹುದು. ಈ ವ್ಯಕ್ತಿ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ತುಂಬ ದಿನದಿಂದ ಅಬ್ಸರ್ವ್ ಮಾಡ್ತಿದ್ದಾರೆ. ಅವ್ರ ಲೈಫಲ್ಲಿ ನಿಮ್ಮ ಥರದ ವ್ಯಕ್ತಿ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಮೇ ಬಿ ನಾನು ನಿಮ್ಮನ್ನು ರೀಚ್ ಆದರೆ ನೀವೆಲ್ಲಿ ರಿಜೆಕ್ಟ್ ಮಾಡಿಬಿಡ್ತಿರೋ ಈ ಒಂದು ಭಯನೂ ಆ ವ್ಯಕ್ತಿಗಿದೆ. ಮೇ ಬಿ ಇದು ಕ್ರಶ್ ಅಂತಲೂ ತೊಗೋಬಹುದು ಕೆಲವೊಂದು ಕೇಸಲ್ಲಿ. ಈ ವ್ಯಕ್ತಿ ನೋಡೋದಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿದ್ದಾರೆ, ಬಾಡಿ ಬಿಲ್ಡ್ ಮಾಡಿರುವಂಥದ್ದು, ಜಿಮ್ಗೆ ಹೋಗುವಂಥದ್ದು, ಅಥವಾ ನೀವು ಈ ವ್ಯಕ್ತಿನ ನೀವು ಜಿಮ್ಗೆ ಹೋದಾಗಲೇ ನೋಡಿರಬಹುದು, ಅಥವಾ ಈ ವ್ಯಕ್ತಿ ಏನಂತಾರೆ ವೆರಿ ಅಟ್ರಾಕ್ಟಿವ್, ಅಥವಾ ಈ ಸ್ಕೂಲ್ ಟೀಚರ್ ಆಗಿದ್ದು PT teacher ಆಗಿರ್ತಾರೆ, ಆ ಥರ ಆಗಿರಬಹುದು. ಸಮ್ ಆ್ಯಕ್ಟಿವಿಟೀಸ್ ಅಂದರೆ ಯೋಗ ಟೀಚರ್ ಅಥವಾ ಮಾಡೆಲ್, ಮೇ ಬಿ ಅವರು ಥಿಯೇಟರ್ ಮಾಡುವಂಥವ್ರಾಗಿರಬಹುದು, ಅಥವಾ ಏನಂತಾರೆ ಶೋ ಕೇಸ್ ಅಂದರೆ ಅವರನ್ನು ಅವರು ತುಂಬ ಅಟ್ರಾಕ್ಟಿವ್ ಆಗಿ ಅವರ ಬಾಡಿನ ಮ್ಯಾನೇಜ್ ಮಾಡಿರೋವಂಥದ್ದು. ಇದು ಮೆನ್ ಫೋಟೋ ಇದೆ ಅಂದ ತಕ್ಷಣ ಇದು ಮೆನ್ನೇ ಆಗಿರ್ತಾರೆ ಅಂತಲ್ಲ, ಮೆನ್ ವುಮೆನ್ ಯಾರಾದರೂ ಆಗಿರಬಹುದು, ಮಾಡೆಲಿಂಗ್ ಮಾಡುವಂಥವ್ರು ಆ ಥರನೂ ಆಗಿರಬಹುದು. ನಿಮ್ಮಲ್ಲಿರುವಂತಹ ಮೆಚ್ಯೂರಿಟಿ ಮತ್ತು ನಿಮ್ಮ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಏನಿದೆ ಅವರಿಗೆ ತುಂಬ ಇಷ್ಟ. ಅವರು ಅದನ್ನು ಮೇ ಬಿ ಇಂಡೈರೆಕ್ಟಾಗಿ ನಿಮ್ಗೆ ಹೇಳಿರಬಹುದು, ಅಥವಾ ಇತ್ತೀಚೆಗೆ ಅವರು ನಿಮಗೆ ಏನಾದರೂ ಆ ಥರದ ರಿಲೇಟೆಡ್ ವಿಡಿಯೋ ಅಥವಾ ಫೋಟೋನ ಕಳಿಸಿರಬಹುದು, ಒಂದು ರೀತಿ ಹಿಂಟ್ ಕೊಟ್ಟಿರಬಹುದು, ನಿಮ್ಮ ಈ ಬಿಹೇವಿಯರ್ ಅಥವಾ ನಿಮ್ಮ ಈ ಒಂದು ಡ್ರೆಸ್ಸಿಂಗ್ ಸೆನ್ಸ್ ನನಗೆ ಇಷ್ಟ ಆಗ್ತಿದೆ ಅನ್ನೋ ರೀತಿಯಲ್ಲಿ. ಈ ವ್ಯಕ್ತಿ ಅವ್ರ ಲೈಫಲ್ಲಿ ಜಗ್ಲಿಂಗಲ್ಲಿದ್ದಾರೆ. ಮೇ ಬಿ ಈ ವ್ಯಕ್ತಿ ನಿಮ್ಮ ಹತ್ರ ಏನಾದರೂ ಪ್ರೀತಿ ಬಗ್ಗೆ ಹೇಳ್ಕೊಂಡ್ರೆ ನೀವು ಎಕ್ಸೆಪ್ಟ್ ಮಾಡ್ಕೋತಿರೋ ಇಲ್ವೋ, ಅಥವಾ ಆ್ಯಕ್ಚುಲ್ ನಿಮ್ಮ ಜೀವನದಲ್ಲಿ ಏನು ನಡೀತಿದೆ, ಆ ವ್ಯಕ್ತಿಗೆ ಇದು ಗೊತ್ತಿದೆಯೋ ಗೊತ್ತಿಲ್ಲ, ಎಸ್, ಪ್ಯಾಷನೇಟ್ ಆಗಿದ್ದಾರೆ. ನಿಮ್ಮನ್ನು ಅಬ್ಸರ್ವ್ ಮಾಡೋದು ಆ್ಯಂಡ್ ನೀವೇನು ಯೋಚನೆ ಮಾಡ್ತಿದ್ದೀರಾ ಅಂತ ತಿಳ್ಕೊಳ್ಳೋದು ಅಥವಾ ನಿಮ್ಮ ಲೈಕ್ ಡಿಸ್ಲೈಕ್ನ ಅರ್ಥ ಮಾಡ್ಕೊಳ್ಳುವಂಥದ್ದು ನೋಡ್ಬೋದು. ಇಲ್ಲಿ ಈ ಒಂದು ಫೇಸ್ ಆ ಕಡೆ ಫೇಸ್ ಮಾಡಿರುವಂಥದ್ದು, ಈ ಫೇಸ್ ಮೇಲ್ ಮಾಡಿರುವಂಥದ್ದು, ಈ ಫೇಸ್ ಅಂದರೆ ಬುರ್ಕಾ ಥರ ಹಾಕ್ಕೊಂಡಿರೋದು. ಇದು ಏನು ಹೇಳುತ್ತೆ ಅಂದರೆ ಅವರು ನಿಮ್ಮನ್ನು ಅಂದರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇಲ್ಲ, ಬಟ್ ಯಾವಾಗಲೂ ನಿಮ್ಮನ್ನು ಅಬ್ಸರ್ವ್ ಮಾಡ್ತಿದ್ದಾರೆ, ಯಾವಾಗಲೂ ನಿಮ್ಮನ್ನು ನೋಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಫೋನ್ ನಂಬರ್ ಮೇ ಬಿ ಅವ್ರ ಹತ್ರ ಇಲ್ಲಿ ಇಲ್ಲ. ಕೆಲವೊಂದು ಕೇಸಲ್ಲಿ ನಿಮ್ಮ ಫೋನ್ ನಂಬರ್ ಅವ್ರ ಹತ್ರ ಇಲ್ಲ. ಹಾಗಾಗಿ ಅವರು ನಿಮ್ಮ ಫ್ರೆಂಡ್ ಅಥವಾ ನಿಮ್ಮ ಸಿಸ್ಟರ್ ಅಥವಾ ನಿಮ್ಮ ರಿಲೇಟಿವ್ಸಲ್ಲಿ ಯಾರನ್ನೋ ಕಾಂಟ್ಯಾಕ್ಟ್ ಮಾಡಿ ಇನ್ನೇನು ಸ್ವಲ್ಪ ದಿನದಲ್ಲೇ ನಿಮ್ಮ ಫೋನ್ ನಂಬರ್ ಸಹ ಅವರಿಗೆ ಸಿಗುವಂಥದ್ದಾಗುತ್ತೆ. ಜೊತೆಗೆ ಈ ವ್ಯಕ್ತಿಗೆ ನಿಮಗೆ ಈ ಒಂದು ಕಂಪ್ಯಾರಿಸನ್ ಆಗುತ್ತಾ ಅನ್ನೋ ಗೆಸ್ಸಿಂಗು ಸಹ ನಿಮಗಿರೋದಿಲ್ಲ. ಈ ವ್ಯಕ್ತಿ ಅಷ್ಟು ಅಟ್ರಾಕ್ಟಿವ್, ಪ್ಯಾಷನೇಟ್ ಆಗಿದ್ದಾರೆ. ಬಿಸ್ನೆಸ್ಸಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಿರುವಂಥದ್ದು ಅಥವಾ ಅವ್ರ ವರ್ಕಿಂಗ್ ಪ್ಲೇಸಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಿರುವಂಥದ್ದು, ಹಣದ ಬಗ್ಗೆ ತುಂಬ ನಾಲೆಡ್ಜ್ ಇರುವಂಥ ವ್ಯಕ್ತಿ, ಸ್ಪೀಡಾಗಿ ಕೆಲಸ ಮಾಡುವಂಥವ್ರು, ಲೈಫ್ನ ತುಂಬ ಎಂಜಾಯ್ ಮಾಡುವಂಥ ವ್ಯಕ್ತಿಯಾಗಿರ್ತಾರೆ ಇವರು. ಇವ್ರ ಲೈಫಲ್ಲಿ ಸಾಕಷ್ಟು ಫೇಲ್ಯೂರ್ಸ್ನ ನೋಡಿದ್ದಾರೆ. ಇದೆಲ್ಲ ಆದಮೇಲೆ ಇವರು ತುಂಬ ಸ್ಟ್ರಾಂಗಾಗಿ ನಿಂತ್ಕೊಂಡಿರುವಂಥದ್ದು. ಈ ವ್ಯಕ್ತಿಗೆ ಮೇ ಬಿ ಟ್ರೆಡಿಷ್ನಲ್ ಫುಡ್, ಅಡಿಗೆಗಳು ಇಷ್ಟ ಅಥವಾ ಹಳ್ಳಿ ಜೀವನ ಇಷ್ಟ, ಆ ರೀತಿ ಇವ್ರಿಗೊಂದು ಲೈಕ್ಸ್ ಇರುವಂಥದ್ದು. ನೀವಿಬ್ಬರಲ್ಲಿ ಒಂದಷ್ಟು ಕಾಮನ್ ಫ್ಯಾಕ್ಟ್ರ್ ಇರುವಂಥದ್ದು. ನೀವು ಇಬ್ಬರು ಮೇ ಬಿ ನೇಚರ್ ಲವರ್ಸ್ ಇರುವಂಥದ್ದು. ಮೇ ಬಿ ನಿಮ್ಗೆ ಇಷ್ಟ ಆಗುವಂಥ ಕೆಲವೊಂದು ಸಾಂಗ್ಸ್ ಅವ್ರಿಗೆ ಇಷ್ಟ ಆಗುವಂಥದ್ದು. ಮೇ ಬಿ ನೀವು ಅವರಿಂದ ಕಲಿಯೋದಕ್ಕೆ ಹೋಗಿರಬಹುದು ಅಥವಾ ಅವ್ರು ನಿಮ್ಗೆ ಏನಾದರೂ ಹೇಳ್ಕೊಟ್ಟಿರಬಹುದು. ಈ ಥರ ನಿಮ್ಮ ಫ್ರೆಂಡ್ಶಿಪ್ ಆಗಿರಬಹುದು. ಮೇ ಬಿ ಆ ವ್ಯಕ್ತಿ ಇನ್ನೂ ಪ್ರೀತಿನ ಹೇಳ್ಕೊಂಡಿಲ್ಲ ಅಂತ ಅನಿಸುತ್ತೆ. ಬರುವಂಥ ದಿನದಲ್ಲಿ ಅವರು ಪ್ರೀತಿನ ಹೇಳ್ಕೊಳ್ಳುವಂಥದ್ದಾಗತ್ತೆ. ಈ ವ್ಯಕ್ತಿನ ಮೇ ಬಿ ಈ ವ್ಯಕ್ತಿ ನಿಮಗೆ ಮೀಟ್ ಆಗಿಲ್ಲ ಇನ್ನ ಅಂತಂದ್ರೂ ಅಥವಾ ಬರುವಂಥ ದಿನಗಳಲ್ಲಿ ಅಂತ ನಾನು ಒಂದು ಗೆಸ್ಸಿಂಗಲ್ಲಿ ನೋಡಿದ್ರೆ ಜೂನ್ ಜುಲೈ ಅಷ್ಟೊತ್ತಿಗೆ ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾರೆ. ಅಥವಾ ಆಲ್ರೆಡಿ ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇದ್ದರೆ ನೆಕ್ಸ್ಟ್ 2 ಮಂತ್ಸ್ ಅಥವಾ 2 ವೀಕ್ಸಲ್ಲಿ ಅವರ ಮನಸ್ಸಿನ ಭಾವನೆನ ನಿಮ್ಮ ಹತ್ರ ಹೇಳ್ಕೊತಾರೆ. ಈ ವ್ಯಕ್ತಿ ಬಗ್ಗೆ ನೋಡಿ, ಕಾನ್ವರ್ಸೇಷನ್, ನಿಮ್ಮ ಬಗ್ಗೆನೇ ವಿಷಯಗಳನ್ನು ಅವರು ಕಲೆಕ್ಟ್ ಮಾಡ್ಕೋತಿದ್ದಾರೆ ನಿಮ್ಮ ಕಲೀಗ್ಸಿಂದ ಅಥವಾ ನಿಮಗೆ ಪರಿಚಯ ಇರೋರಿಂದ. ಒಟ್ಟಿನಲ್ಲಿ ನಿಮ್ಮ ವಿಷಯನೇ ಅವರು ಮಾತಾಡ್ತಿರುವಂಥದ್ದು. ನೋಡಿ, ಪಿಕಾಕ್ ಬಂದಿದೆ. ಸೊ ಇದೇನು ಹೇಳುತ್ತೆ ಅಂದರೆ ನಿಮ್ಮಲ್ಲಿರುವಂಥ ಆಕರ್ಷಣೆ, ಮೇ ಬಿ ನೀವು ತುಂಬ ಅಟ್ರಾಕ್ಟಿವ್ ವ್ಯಕ್ತಿ ಆಗಿದ್ದೀರಾ, ಮೇ ಬಿ ನಿಮ್ಮ ಫಿಸಿಕ್ ಇದು ಅವರಿಗೆ ಇಷ್ಟ, ಡ್ರೆಸ್ಸಿಂಗ್ ಸೆನ್ಸ್ ಅಥವಾ ನಿಮ್ಮ ಹೈಟ್, ವೆಯ್ಟ್, ಅಥವಾ ನಿಮಗೆ ಉದ್ದ ಕೂದಲಿರಬಹುದು, ತಲೆ ಕೂದಲು, ಅಥವಾ ನಿಮಗೆ ಏನಂತಾರೆ, ಏನು ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ಕೊಂಡಿರ್ತಾರಲ್ಲ ಹೇರ್ಸ್, ಆ ಥರದ್ದು ಅವ್ರಿಗೆ ಇಷ್ಟ ಆಗಿರಬಹುದು. ಅಥವಾ ನಿಮ್ಮ ಹೇರ್ ಕರ್ಲಿ ಇರಬಹುದು. ಸಮ್ ಹೇರ್ ಸ್ಟೈಲ್ಸ್ ನೀವು ಮಾಡೋದು ರೆಗ್ಯುಲರ್ಲಿ ಅದು ಅವ್ರಿಗೆ ಇಷ್ಟ ಆಗುವಂಥದ್ದಾಗ್ಬೋದು. ಅಥವಾ ನೀವು ವೆರಿ ನ್ಯಾಚುರಲ್ ಒಂದು ಜಡೆ ಹಾಕುವಂಥದ್ದು ಇರಬಹುದು. ಇದು ಅವರಿಗೆ ಅಟ್ರಾಕ್ಟಿವ್ ಆಗಿರುವಂಥದ್ದು. ಈ ವ್ಯಕ್ತಿ ಬರುವಂಥ ದಿನಗಳಲ್ಲಿ ಅವರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡುವಂಥದ್ದಿದೆ. ಆ್ಯಂಡ್ ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Pile number 1. Hello, pile number 2. ಯಾರು ಕ್ಲಿಯರ್ ಕ್ವಾರ್ಟ್ಸ್ ಏಂಜಲ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಜೀವನದಲ್ಲಿ ಯಾರು ಬರ್ತಿದ್ದಾರೆ, ಯಾವಾಗ, ಹೇಗೆ. Rebirth, guilt, compromise, ordinariness. Okay. Eight of Wheels, Eight of Pentacles, the Hanged Man, Six of Cups, and Death. Okay. Goddesses of Moon, very good. So ನಿಮ್ಮ ಜೀವನದಲ್ಲಿ ಯಾರು ಬರ್ತಾ ಇದ್ದಾರೆ ಅನ್ನುವಂಥ ಫಸ್ಟ್ಗೆ ನನಗಿಲ್ಲಿ ಚಾನಲ್ ಆಗಿರುವಂಥ ಮೆಸೇಜ್, ಮೇ ಬಿ ನಿಮ್ಮ ಎಕ್ಸ್ ಇಲ್ಲಿ ವಾಪಸ್ ಬರುವಂಥದ್ದಿದೆ. Be careful. ನಾನು ಮತ್ತೆ ಹೇಳ್ತೀನಿ, ಎಷ್ಟೊಂದು ಸತಿ ಹೇಳಿದ್ದೀನಿ, ನಿಮ್ಮ ಎಕ್ಸ್ನ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಥವಾ ನಿಮ್ಮ ಎಕ್ಸ್ ಜೊತೆಗೆ ನೀವು ಇನ್ನೂ ಕನೆಕ್ಟೆಡ್ ಆಗಿದ್ದೀರಾ ಅಥವಾ ಅವ್ರ ಬಗ್ಗೆ ನೀವು ಇನ್ನೂ ಫುಲ್ಲಾಗಿ ಮರ್ತಿಲ್ಲ, ಏನೋ ಒಂದು ರೀತಿ ಅವ್ರಿಗೋಸ್ಕರ ಪ್ರೇಯರ್ ಮಾಡ್ತಿದ್ದೀರಾ, ಗೊತ್ತು ಗೊತ್ತಿಲ್ಲದೇನೋ ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಅಟ್ರ್ಯಾಕ್ಟ್ ಆಗ್ತಿದ್ದಾರಾ, ಇದ್ರ ಬಗ್ಗೆ ಗಮನ ಹರಿಸಿ. 90% ಜನಕ್ಕೆ ಇಲ್ಲಿ ಎಕ್ಸ್ ಅಟ್ರ್ಯಾಕ್ಟ್ ಆಗ್ತಿರುವಂಥದ್ದಿದೆ. ಮೇ ಬಿ ನೀವು ಹೇಳ್ಬೋದು ಅದೆಲ್ಲ ಪಾಸ್ಟು, ಮರ್ತು ಬಿಟ್ಟಿದ್ದೀನಿ, ಅದೆಲ್ಲ ಕಳೆದು ಹೋಗ್ಬಿಟ್ಟಿದೆ, ಆ ಥರ ಎಲ್ಲ. ಇನ್ನು ಕೆಲವೊಂದು ಕೇಸಲ್ಲಿ ಹೇಗಿದೆ ಅಂದರೆ, ಇವರು ನಿಮ್ಮ ಸ್ಕೂಲ್ ಅಥವಾ ಕಾಲೇಜ್ ಫ್ರೆಂಡ್ ಆಗಿರ್ತಾರೆ, ನೀವು ಇವಾಗ ಮ್ಯಾರಿಡ್ ಇರ್ತೀರಾ, ಅಥವಾ ಈ ವ್ಯಕ್ತಿ ಮತ್ತೆ ನಿಮಗೆ ಪರಿಚಯ ಆಗ್ತಾರೆ, ಮತ್ತು ನಿಮ್ಮ ಸ್ನೇಹ ಬೆಳೆಯುತ್ತೆ, ಮತ್ತು ಅವರ ಒಂದು ಪ್ರೀತಿನ ಎಕ್ಸ್ಪ್ರೆಸ್ ಮಾಡುವಂಥದ್ದು ಆಗುತ್ತೆ. Because ಇಲ್ಲಿ 6 ಬಂದಿದೆ.
ಮತ್ತು ಈ ವ್ಯಕ್ತಿಯ ಲೈಫ್, ಅವರು ನಿಮ್ಮ ಲೈಫ್ನ ನೋಡುವಾಗ ತುಂಬ ಕಂಪೇರ್ ಮಾಡ್ಕೋತಾರೆ. ನೀನು ನನ್ನ ಲೈಫಲ್ಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಇನ್ನೂ ತುಂಬ ಚೆನ್ನಾಗಿರ್ತಿತ್ತು, ನನ್ನ ಲೈಫಲ್ಲಿ ಈಗಿರುವಂಥ ಪರಿಸ್ಥಿತಿ ಹೀಗಿದೆ, I am not happy, I have to do this, I have to do that, ನಾನು ನಿನಗೋಸ್ಕರ ಏನು ಬೇಕಾದರೂ ರಿಸ್ಕ್ ತಗೋತೀನಿ. Because ಇಲ್ಲಿ ರೀಬರ್ತ್ ಕಾರ್ಡ್ ಇದೆ, ನಂಬರ್ 10. ನೀವು ಆ ಒಂದು ವ್ಯಕ್ತಿನ ನೋಡಿದ ತಕ್ಷಣವೇ ನಿಮಗೊಂದು ರೀತಿ ಏನಂದರೆ ಬಟರ್ಫ್ಲೈ ಹಾರೋದು ಅಂತಾರಲ್ಲ, ಆ ರೀತಿ ನಿಮಗೆ ಒಂದು ಫೀಲ್ ಆಗುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಅವರು ನಿಮ್ಮ ಬಾಸ್ ಆಗಿರಬಹುದು. ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ಆ ವ್ಯಕ್ತಿ ನಿಮ್ಮನ್ನು ಮಾತಾಡಿಸಿ ಅಥವಾ ನಿಮ್ಮ ಬಗ್ಗೆ ತಿಳ್ಕೊಂಡಾದ್ಮೇಲೆ ಮೇ ಬಿ ಆ ವ್ಯಕ್ತಿ ನಿಮಗೆ ಅಡ್ವೈಸ್ ಮಾಡ್ತಾರೆ, ನೀನು ಈ ಥರ ತುಂಬ ಇನ್ನೋಸೆಂಟ್ ಆಗಿದ್ದರೆ ನಿನಗೆ ಬೇರೆಯವರೆಲ್ಲ ಹರ್ಟ್ ಮಾಡ್ತಾರೆ, you have to take care of yourself, ಅಥವಾ ನೀನು ಈ ಥರ ಓವರ್ ಸ್ಟ್ರೆಸ್ ತೊಗೊಂಡು ಕೆಲಸ ಮಾಡೋದ್ರಿಂದ ನಿನಗೆ ಹೆಲ್ತ್ ಇಶ್ಯೂಸ್ ಬರುತ್ತೆ, you have to take care. ಈ ವ್ಯಕ್ತಿ ಪದೇ ಪದೇ ಯೋಚನೆ ಮಾಡುವಾಗ ಮತ್ತು ಅವರ ಯೋಚನೆಯಲ್ಲಿ ಅಂದರೆ ಒನ್ ಡೇ ಮಾರ್ನಿಂಗಿಂದ ನೈಟ್ವರೆಗೂ ಒನ್ ಡೇ ಅವರು ಯೋಚನೆ ಮಾಡ್ತಾರೆ ಅಂತಂದರೆ ಪದೇ ಪದೇ ನಿಮ್ಮ ಬಗ್ಗೆನೇ ಆಗಿರುತ್ತೆ. ನೀವಿಲ್ಲಿ ನೋಡ್ಬೋದು ಗಿಲ್ಟ್. ಮೇ ಬಿ ಪಾಸ್ಟಲ್ಲಿ ಅವ್ರು ನಿಮಗೆ ಹರ್ಟ್ ಮಾಡಿರುವಂಥವ್ರು, ಅಥವಾ ಆ ವ್ಯಕ್ತಿಗೆ ಆ ಗಿಲ್ಟ್ ಈಗ ಕಾಡ್ತಿರುವಂಥದ್ದು, ಮತ್ತು ನಿಮ್ಮ ಬಗ್ಗೆನೇ ಅಂದರೆ ಬೇರೆಯವ್ರಿಗೋಸ್ಕರ ನಿಮ್ಮ ಪ್ರೀತಿನ ಕಾಂಪ್ರಮೈಸ್ ಮಾಡಿದ್ದು ಅಥವಾ ಸ್ಯಾಕ್ರಿಫೈಸ್ ಮಾಡಿದ್ದು. ಆದರೆ ಸ್ವಲ್ಪ ದಿನ ಆದಮೇಲೆ ಈ ಒಂದು ಹ್ಯಾಂಗ್ಡ್ ಮ್ಯಾನ್ ಪೊಸಿಷನ್ ನೀವು ನೋಡಬಹುದು. ಅವರ ಪ್ಲ್ಯಾನ್ ಎಲ್ಲ ಉಲ್ಟಾ ಆಯಿತು, ಅವ್ರು ಅಂದ್ಕೊಂಡಿರೋದೆಲ್ಲ ಅಪೋಸಿಟ್ ಆಯಿತು. ಆ ವ್ಯಕ್ತಿ ಜೀವನದಲ್ಲಿ ಮುಂಚೆ ಥರ ಇರೋಕ್ಕಾಗ್ತಾ ಇಲ್ಲ ಈಗ. ಆ ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವಂಥದ್ದಿದೆ. ಇನ್ನು new love, new beginning, because ನೀವು ಈಗಷ್ಟೇ ಹಾರ್ಟ್ ಬ್ರೇಕಿಂದ ಹೊರಗೆ ಬರ್ತಾ ಇರಬಹುದು, ಅಥವಾ ನೀವು ಇನ್ನೂ ಸಿಂಗಲ್ ಇರಬಹುದು. ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಯ ಆಗಮನ ಆಗ್ತಾ ಇದೆ, ಹೊಸ ವ್ಯಕ್ತಿ ನಿಮ್ಮ ಕಡೆಗೆ ಅಟ್ರಾಕ್ಟ್ ಆಗ್ತಿದ್ದಾರೆ. ಜೊತೆಗೆ ಈ ವ್ಯಕ್ತಿ ಮೇ ಬಿ ನೋಡಿದಾಗ ಸಿಟ್ಟಿಂದ ಇದ್ದಾರೆ, ತುಂಬ ಕೋಪ ಏನೋ ಇವರಿಗೆ, ನನ್ನ ಇವರು ಮಾತಾಡಿಸೋದೇ ಇಲ್ವೇನೋ ಅನ್ನೋ ರೀತಿ ಕಾಣಿಸ್ತಾರೆ ಈ ವ್ಯಕ್ತಿ. ಆದರೆ ನಿಮ್ಮ ಬಗ್ಗೆ ಇವರಿಗೆ ಜಾಸ್ತಿ ಲವ್ ಇದೆ, ಎಮೋಷನ್ ಇದೆ. ಜೊತೆಗೆ ಈ ವ್ಯಕ್ತಿ ಮೇ ಬಿ ನೀವು ಬರೋ ಟೈಮ್, ಹೋಗಿ ಓಡಾಡೋ ಟೈಮ್ನ ಅಬ್ಸರ್ವ್ ಮಾಡುವಂಥದ್ದು.
ಹಾಗೆಯೇ ನಿಮಗೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಇರೋದಕ್ಕೆ ಇಷ್ಟನೋ ಆ ರೀತಿ ಇವರು ಇವರನ್ನ ರೆಡಿ ಮಾಡ್ಕೊತಾ ಇರೋವಂಥದ್ದು. ಮೇ ಬಿ ನಿಮಗೆ ಫಾರ್ಮಲ್ಸ್ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸ್ತಾರೆ ಅಂತ ಮೇ ಬಿ ಅವರು ಫಾರ್ಮಲ್ಸ್ ಹಾಕ್ಕೊಳ್ಳುವಂಥದ್ದು. ಮೇ ಬಿ ನಿಮ್ಮ ಅಭಿರುಚಿ ಬಂದು ತುಂಬ ಸಿಂಪ್ಲಿಸಿಟಿಯಲ್ಲಿದೆ ಅಂದರೆ ಅವ್ರು ಸಿಂಪಲ್ಲಾಗಿ ಡ್ರೆಸ್ ಮಾಡ್ಕೊಳ್ಳುವಂಥದ್ದು, ಅಥವಾ ಈ ವ್ಯಕ್ತಿಗೆ ಹೂ ಮುಡ್ಕೊಳ್ಳೋದು ಇಷ್ಟ ಅಂದರೆ ನೀವು ಹೂ ಮುಡ್ಕೊಳ್ಳುವಂಥದ್ದು, ಈ ರೀತಿಯ ಒಂದು ಚೇಂಜಸ್ ಆ ವ್ಯಕ್ತಿ one or the other way ನಿಮ್ಮ ಗಮನನ ಸೆಳೀತಾ ಇದ್ದಾರೆ ಅಂತ ಹೇಳ್ಬಹುದು. ಮತ್ತು ಈ ವ್ಯಕ್ತಿ ಅವರ ಲೈಫಲ್ಲಿ ಆದಂಥ ಫೇಲ್ಯೂರ್ಸ್ನ ನಿಮ್ಮ ಹತ್ರ ಶೇರ್ ಮಾಡಿರಬಹುದು. ಅದ್ರ ಬಗ್ಗೆ ನಿಮಗೂ ಬೇಜಾರಿದೆ. ಮತ್ತು ಈ ವ್ಯಕ್ತಿಗೆ ಸದ್ಯದಲ್ಲೇ ಆದಂತಹ ತೊಂದರೆಗಳು ಇದೆಲ್ಲನೂ ನಿಮಗೆ ಗೊತ್ತಿರೋದ್ರಿಂದ ಬರುವಂಥ ದಿನಗಳಲ್ಲಿ ಆ ವ್ಯಕ್ತಿ ಇನ್ನೂ ಕ್ಲೋಸ್ ಆಗುವಂಥದ್ದಿದೆ ನಿಮ್ಮ ಜೊತೆಗೆ. ಮತ್ತೆ ನೋಡಿ ಡೆತ್, ಇಲ್ಲೂ ಡೆತ್, ಇಲ್ಲೂ death. So it's a double confirmation. ಇದು ನಿಮ್ಮ ಪಾಸ್ಟಿಂದ ಬರ್ತಾ ಇರುವಂಥದ್ದು. Be careful. ಇಲ್ಲಿ ನೋಡ್ಬೋದು ನೀವು ಕಾಂಪ್ರಮೈಸ್ ಮತ್ತು ಗಿಲ್ಟ್ ಎರಡೂ card confirmation, death, death confirmation. ಏನು ಅಂತಂದರೆ ಈ ವ್ಯಕ್ತಿಯಿಂದ ಮತ್ತೆ ನಿಮ್ಗೆ ಹರ್ಟ್ ಆಗುವಂಥದ್ದಿದೆ. Be careful. ಈ ವ್ಯಕ್ತಿ ಪಾಸ್ಟಿಂದ ಬರ್ತಾ ಇದ್ದಾರೆ ಅಂದರೆ ಎಗೇನ್ ನಿಮಗೆ ಡಬಲ್ ಹರ್ಟ್ ಆಗತ್ತೆ. ಅಥವಾ ಈ ವ್ಯಕ್ತಿ ಪಾಸ್ಟಲ್ಲಿ ಫ್ರೆಂಡ್ ಆಗಿದ್ದರು, ಇವಾಗ ನಿಮಗೆ ಲವರ್ ಆಗಿ ಬರ್ತಿದ್ದಾರೆ ಅಂದರೆ again there is a red signal. ಅಥವಾ ಈ ವ್ಯಕ್ತಿ ಫ್ರೆಂಡ್ ಆಗಿದ್ದರು, ಇವಾಗ ಮತ್ತೆ ಡಿಸ್ಕನೆಕ್ಟ್ ಆಗಿದ್ರು, ಮತ್ತೆ ಫ್ರೆಂಡ್ ಆಗಿ ಬರ್ತಾ ಇದ್ದಾರೆ, ಫ್ರೆಂಡ್ ಆಗಿ ನಿಮ್ಮ ಲೈಫಲ್ಲಿ ಎಂಟರ್ ಆಗ್ತಿದ್ದಾರೆ, there is a red flag. Be careful. ಈ ವ್ಯಕ್ತಿ ಬಗ್ಗೆ ನೀವು ಸ್ವಲ್ಪ ಹುಷಾರಾಗಿರೋದು ಉತ್ತಮ. ನೋಡಿ ಇಲ್ಲಿ soldier. So protect yourself. ನಿಮ್ಗೆ ಏನು ಬೇಕೋ ಅದನ್ನು ನೀವು ನಿಮ್ಮ ವಿಷಯಗಳಾಗಿರಬಹುದು, ನಿಮ್ಮ ನಾಲೆಡ್ಜ್ ಆಗಿರಬಹುದು, ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿರಬಹುದು. ನೀವು ಅವಾಗ ಈ ವ್ಯಕ್ತಿ ನಿಮಗೆ ಸಿಕ್ಕಿದಾಗ ನೀವು ವೀಕ್ ಇರಬಹುದೇನೋ, ನೀವು ಅವಾಗ ಜಾಸ್ತಿ ಮಾತಾಡ್ತಾ ಇರಲಿಲ್ವೇನೋ, ನೀವು ಅವಾಗ ನಾಲೆಡ್ಜಬಲ್ ಆಗಿರಲಿಲ್ವೇನೋ, ಬಟ್ ಇವಾಗ ನಾವು you have all the abilities. ನಾವು ನಿಮಗೆ ಬೇಕಾದಂತಹ ಚಾತುರ್ಯತೆ ನಿಮ್ಮಲ್ಲಿದೆ, ಸ್ಕಿಲ್ ಇದೆ, and now you are very strong. So ಈ ವ್ಯಕ್ತಿ ನಿಮ್ಮ ಜೀವನನ ರೀಬರ್ತ್ ಕೊಡಕ್ಕೆ ಬರ್ತಿದ್ದಾರಾ ಅಥವಾ ಡೆತ್ ಡೆವಿಲ್ ಓಕೆ ಎಂಡ್ ಮಾಡೋಕ್ಕೆ ಬರ್ತಿದ್ದಾರಾ? ಇದು ಕಂಪ್ಲೀಟ್ಲಿ ನಿಮ್ಮ ಡಿಸಿಷನ್ ಮೇಲೇ ಇರುವಂಥದ್ದು. Be careful. So ಇದು ಪೈಲ್ ನಂಬರ್ 2 ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.